ಭೀಮನ್ನ.
ನೋಡಿ, ಜನಸಾಗರ ನೋಡಿ, ತೋರಿಸ್ತೀನಿ.
ನೋಡಿ, ಕಾಡಾನೆಗಳನ್ನ ಹಿಡಿಯಕ್ಕೆ ಬಂದಿರತಕ್ಕಂಥ ದಸರಾ ಆನೆಗಳನ್ನ ನೋಡೋಕ್ಕೆ ಜನ ಸಾಗ. ನೋಡಿ ಫ್ರೆಂಡ್ಸ್, ಲಾರಿಲಿರೋ ಚೈನ್ಗಳನ್ನ ಎತ್ಕೊಳ್ಳೋಕ್ಕೋಸ್ಕರ ಆನೆನ ಕರ್ಕೊಂಡ್ರೆ ಪ್ರಶಾಂತ ಅಂತಿರಬೇಕು ಈ ಆನೆ ಹೆಸರು. ಅದು ನಡೆಯೋ ಸ್ಟೈಲ್ ನೋಡಿ ಹೆಂಗಿದೆ, ಮದ ಗಜ ನಡೆದಂಗೆ. ಒಳಗಡೆ ಭೀಮಾ ಇದೆ, ಆನೆನೂ ಬರುತ್ತೆ, ತೋರಿಸ್ತೀನಿ ನೋಡಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ಕಾಡಾನೆಗಳನ್ನ ಬಳಸ್ಕೊಂತಾನೆ ಈ ಆನೆಗಳನ್ನ ಕರ್ಕೊಂಡಾರೆ. ಈ ಆನೆಗಳನ್ನ ನೀವು ನೋಡಬೇಕು ಅಂದರೆ ಭೀಮಾವನ್ನೆಲ್ಲ ನೀವು ಕೆಂಗಲಿಂದ ಸ್ವಲ್ಪ ಮುಂದಕ್ಕೆ ಬಂದ್ರೆ ಇಲ್ಲಿ ಲೆಫ್ಟ್ ಸೈಡಲ್ಲೇ ನೀವು ಇದನ್ನ ನೋಡ್ಬೋದು.
ಯಾವ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ. ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಒಂದೇ ಸೆಕೆಂಡ್ ಫ್ರೆಂಡ್ಸ್, ಭೀಮ ಅಂದಿದ್ಕಿನ ಕಾಪ್ತಲ್ಲಿ ಒಂದೇ ಸೆಕೆಂಡು ರಪ್ಪ ಅಂತ ತಿರ್ಕೊಬಿಡುತ್ತೆ ಹಂಗೆ ಆನೆ. ನೋಡಿ, ಚೈನ್ ಎತ್ಕೊಂಡು ಒಳ್ಳೆ ಕೊಯ್ತಾ ಇದೆ. ಇದು ಹೋದ್ಮೇಲೆ ಇನ್ನೊಂದು ಆನೆನ ಕರೆಸ್ತಾರೆ, ನೋಡ್ಕೊಳ್ಳಿ, ತೋರಿಸ್ತೀನಿ. ಬೆಳಿಗ್ಗೆಯಿಂದ ಕಾಡಾನೆಗಳ ಜೊತೆ ಗುದ್ದಾಡಿ ಗುದ್ದಾಡಿ ಪಾಪ ಸುಸ್ತಾಗ್ಬಿಟ್ಟಿದೆ. ಇನ್ನೊಂದು ಅರ್ಧ ಗಂಟೆ ಓಡಿಗೆ ಬಿಡ್ತಾರೆ. ಓಡಿಗೆ ಹೋದ್ಮೇಲೆ ಎಲ್ಲ ಆನೆಗಳನ್ನ ನಿಮಗೆ ನಾನು ಕ್ಲೀನಾಗಿ ತೋರಿಸ್ತೀನಿ ನೋಡಿ.
ಸೆಕೆಂಡ್ ಆನೆ ಇದು ಏಕಲವ್ಯ, ನೋಡ್ಕೊಳ್ಳಿ, ಎರಡನೇದು ಏಕಲವ್ಯ. ಓ, ದೊಣ್ಣೆಲಿ ಅದೇ ಹೊಡೆಯಕ್ಕೆ ಸೈಡ್ ಅವರು ಅಂದ್ಬಿಟ್ಟು ಲೇ, ಸೈಡ್ ಅವರು ಅಂದ್ಬಿಟ್ಟು ಅದೇ ಹೊಡೆಯಕ್ಕೆ ತಂದಿದೆ. ನಡ್ರು ನಡ್ರು, ಹೊಡೆಯಕ್ಕೆ ತಂದಿದೆ ಅದೇ ದೊಣ್ಣೆನ ರಿವರ್ಸ್.
ಕುರ್ಪ ಹಾಕಿದ್ರೆ ಡಾಕ್ಟರ್ ಸ್ಟಿಚ್ ಹಾಕಕ್ ಜಾಗ ಇರಬಾರ್ದು, ಗೊತ್ತಾಯ್ತಾ ನೀನ್?
ಅಮ್ಮ, ಲಾಲು ಬೇಕು.
ಹೇ ಹೇ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ. ಯಾರೇ ಅದು? ಹೇ, ಸೈಲೆಂಟ್ ಸೈಲೆನ್ಸ್, ಎಲ್ಲ ಬರ್ತಾರೆ, ಅಲ್ಲೇ ಇರಪ್ಪ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇನ್ನೊಂದು ಯಾವ್ದು ಬರ್ತದೆ? ಇದೆ ನೋಡು, ಮೂರನೇದು ಫ್ರೆಂಡ್ಸ್, ನೋಡ್ಕೊಳ್ಳಿ, ಮೂರನೇದು.
ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಓ ಬಾರೋ, ಅಪರೂಪದ ಮುಳ್ಳಂದಿ ಬಾಬಾ.
ಯಾಕಣ್ಣ?
ಅಣ್ಣ, ಇನ್ನು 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 ಏನೋ ಬೇಕಣ್ಣ.
ಇದು ಆಕ್ಚುಲಿ ಚೆನ್ನಾಗಿರೋ.
ಕಚ್ಚೋಲು ಒಳ್ಳೆ ಕಂಠ ಐತ್ ಸ್ವಾಮಿ. ನೀವು ಯಾವ ಊರವರು?
ಆ?
ಯಾವ ಊರವರು?
ಬೆಳ್ತಂಗಡಿ, ಬೆಳ್ತಂಗಡಿ.
ಓಹೋ, ಧರ್ಮಸ್ಥಳ. ಮೊನ್ನೆ ಅಲ್ಲೇ ಬಂದ ಸ್ವಾಮಿ, ನಾವು ಬಂದಿದ್ದು ಬೆಳ್ತಂಗಡಿಗೆ.
ಬರಕಿಲ್ವಾ ನಮ್ಮ ಮನೆಗೆ? ಬರಕಿಲ್ವ್ರ? ಬರಕಿಲ್ವಾ ನಮ್ಮ ಮನೆಗೆ? ನಿಮ್ಮಂತವ್ರು ನಮ್ಮ ಮನೆಗೆ ಬರ್ಬೇಕು.
ಯಕ್ಷಗಾನಕ್ಕೆ ಚೆನ್ನಾಗೈತಿ ಇದು ಕಂಠ, ಯಕ್ಷಗಾನ. ಇದು ಆ ಕಡೆಗೆ ನಾಟಕಗಳು ಇವಲ್ಲ, ಯಕ್ಷಗಾನ.
ಯಕ್ಷಗಾನ ಅಲ್ಲ, ನಮ್ ಕಡೆ ನಾಟಕ ಅಲ್ಲ, ಯಕ್ಷಗಾನ. ಯಾವ ಫಲರಿನೋ ತನಿನೋ ಓ.
ಯಾರು ಅದು? ಏಯ್, ಯಾರೇ ಅದು?
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ನಿನ್ ಮನ್ಸು ದೊಡ್ಡದು.
ಇವತ್ತೇ ಇಷ್ಟೊತ್ತಾದ್ರೂ ಆನೆಗಳನ್ನ ನೋಡೋಕ್ಕೆ ವಾಡಿಕೆ ಯಾಕೂ ಬಿಡ್ತಾ ಇಲ್ಲ. ಏಕೆಂದರೆ ಇವತ್ತು ತುಂಬ ಜನ ಸೇರಿಬಿಟ್ಟಿದ್ದಾರೆ. ಎಲ್ರಿಗೂ ವಿಷಯ ಗೊತ್ತಾಗ್ಬಿಟ್ಟು ಕಾಡಾನೆಗಳನ್ನ ಹಿಡ್ಕೊಂಡು ಹೋಗಿ ಬಂದಿರೋ ದಸರಾ ಆನೆಗಳನ್ನ ನೋಡಬೇಕು ಅಂದ್ಬಿಟ್ಟು ಚನ್ನಪಟ್ಟಣ, ರಾಮನಗರ ಸುತ್ತಮುತ್ತ ಎಲ್ಲ ಕಡೆಯಿಂದನೂ ಜನಗಳು ತುಂಬಿಟ್ಟಾರೆ. ಆದ್ದರಿಂದ ತುಂಬ ಜನ ಇರೋದ್ರಿಂದ ಯಾರನ್ನೂ ವಾಡಿಗೆ ಸಹ ಬಿಟ್ಟಿಲ್ಲ. ಬೆಳಿಗ್ಗೆಯಿಂದ ಕಾಡಾನೆಗಳ ಜೊತೆ ಹೋರಾಡಿದಂತಹ ಈ ದಸರಾ ಆನೆಗಳು ಈಗ ಬಿಟ್ಬಿಟ್ರೆ ಜನಗಳೆಲ್ಲ ತುಂಬ ಗದ್ದಲ ಏನೋ ಮಾಡ್ತಾರೆ ಅಂದ್ಬಿಟ್ಟು ಅವ್ರನ್ನೂ ಬಿಟ್ಟಿಲ್ಲ. ಸೊ ಫೈನಲ್ ಆಗಿ ಫ್ರೆಂಡ್ಸ್, 5:30 ಮೇಲೆ ಜನಗಳನ್ನ ಕಂಟ್ರೋಲ್ ಮಾಡೋದು ಅಂದ್ಬಿಟ್ಟು ಬಿಟ್ರು ನೋಡಿ. ಈಗ ಒಳಗಡೆ ದಸರಾ ಆನೆಗಳನ್ನೆಲ್ಲ ತೋರಿಸ್ತೀನಿ ನೋಡಿ.
ಇವನ್ನೇ ನೋಡ್ತೀರಾ? ಕಂಜೂಸ್ ನನ್ ಮಗ.
ಫ್ರೆಂಡ್ಸ್, ಈ ಆನೆ ಹೆಸರು ಬಂದು ಪ್ರಶಾಂತ ಅಂತ. ಬನ್ನಿ, ಮುಂದೆ ಎಲ್ಲ ಆನೆಗಳನ್ನ ನಿಮಗೆ ನಾನು ತೋರಿಸ್ತೀನಿ. ಹಾಗೆ ಈ ರೈಟ್ ಸೈಡಲ್ಲಿರೋದು ಸುಗ್ರೀವ ಆನೆ. ನೋಡಿ ಫ್ರೆಂಡ್ಸ್, ಎಲ್ಲ ಕಡೆ ಆನೆಗಳು ನೋಡಿ, ಅಲ್ಲೊಂದಿದೆ ನೋಡಿ.
ಏನೋ ನಡೀತಾ ಇದೆ ಇಲ್ಲಿ? ಹಾ, ಊಟಿಲಿ ಚಳಿಗೆ ಹಾಕೊಳ್ಳೋ ಕ್ಯಾಪಲ್ಲಿ ಹಾಕೊಂಡು ಏನೋ ನಿಮ್ದು ಅವತಾರ? ಮಟ್ಟ ಮಟ್ಟ ಮಧ್ಯಾಹ್ನ ಏನೋ ಸಿಗರೇಟ್ ಮೇಂಟೈನ್ ಮಾಡ್ತಾರಲ್ಲ. ಹಾ?
ಬೇರೆ ಬಂದ್ಬಿಟ್ನಲ್ಲಪ್ಪ.
I high high. ಏನೋ ಇದೆಲ್ಲ? ಏನ್ರ ನಡೀತಾ ಇದೆ ಇಲ್ಲಿ?
ಏನಿಲ್ಲ ಅಣ್ಣ, ನಮ್ಮೆಲ್ಲರ ಅಚ್ಚುಮೆಚ್ಚಿನ ಪ್ರೀತಿಯ ಭೀಮ್ನ ತೋರಿಸ್ತೀನಿ ನೋಡಿ.
Thank you, thank you ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರಲಿ ಚಿನ್ನ. ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ. Thank you, thank you ಚಿನ್ನ, thank.
ಫ್ರೆಂಡ್ಸ್, ಹಂಗೆ ಭೀಮು ನೋಡಿದ್ಮೇಲೆ ಮುಂದಕ್ಕೆ ಹೋದರೆ ನಿಮಗೆ ನಾನೀಗ ಏಕಲವ್ಯನ ತೋರಿಸ್ತೀನಿ, ನೋಡ್ಕೊಳ್ಳಿ. ಫ್ರೆಂಡ್ಸ್, ಬೆಳಗ್ಗೆಯಿಂದನೂ ಕಾಡಾನೆಗಳ ಜೊತೆ ಹೋರಾಡಿ ಹೋರಾಡಿ ಪಾಪ ಮೈಯೆಲ್ಲ ಮಣ್ಣು ಮಾಡ್ಕೊಬಿಟ್ಟಿದ್ದೆ. ಈಗ ಅದಕ್ಕೆ ಹೊಟ್ಟೆ ಹಸಿದು ಪಾಪ ಸೊಪ್ಪನ್ನ ತಿಂತಾ ಇದೆ ನೋಡಿ, ಏಕಲವ್ಯ.
ಸಪ್ಪು ನಿಂತ್ಕೋತವಲ್ಲ, ಸಪ್ಪು ನಿಂತ್ಕೋತವಲ್ಲ.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಇಲ್ಲೆಲ್ಲ ಐತೆ ಕಣೋ.
ನಿಲ್ಸು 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 ನಿಲ್ಸು. ಏಯ್, ಫಾರ್ವರ್ಡ್ ಮಾಡೋ, ಫಾರ್ವರ್ಡ್ ಮಾಡೋ. ಏ, ನಿಲ್ಸು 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 ನಿಲ್ಸು. ಬ್ಯಾಕ್ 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 ಬಾ. ಹಾ, ಪ್ಲೇ.
ಇಲ್ಲೆಲ್ಲ ಐತೆ ಕಣೋ.
ಡಿಸ್ಪರ್ಸ್.
ಫ್ರೆಂಡ್ಸ್, ಧನಂಜಯ ಆನೆ ನೋಡಿದ್ಮೇಲೆ ಲಾಸ್ಟ್ ಒನ್ ಈಗ ಸುಗ್ರೀವನ್ ತೋರಿಸ್ತೀನಿ, ನೋಡ್ಕೊಳ್ಳಿ.